ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back Surabhi Creations and Vlogs YouTube channel. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಾವು ಯೂಟ್ಯೂಬ್ದಾಗ thumbnail ಮತ್ತು ಬ್ಯಾನರ್ ಯೂಟ್ಯೂಬ್ಗೆ ಹಾಕಕ್ಕೆ ಬ್ಯಾನರ ಮತ್ತು thumbnail ಯಾವ ರೀತಿ ರೆಡಿ ಮಾಡ್ಕೋಬೇಕನ್ನುವಂಥ ಅದನ್ನು ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನಾವು ಇವಾಗ ನಮ್ಮ ಒಂದು ಏನೋ ಒಂದು ನಾವು ವಿಡಿಯೋ ಮಾಡಿದ್ರೂ ಅದು ಅಟ್ರಾಕ್ಟಿವ್ ಆಗಿ ಕಾಣಬೇಕು ಮತ್ತು ಅದು ಜನ ನೋಡ್ಬೇಕಂತಂದ್ರೆ ಅದು thumbnail ಭಾಳ ಇಂಪಾರ್ಟೆಂಟ್ ಆಕೈತಿ. ನಾವು ಮಾಡಿ ಹಾಕುವಂಥ ಬ್ಯಾನರ್ ನೋಡಿ ಜನ ಇವರು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡಾಕತ್ತಾರ ಅನ್ನೋದು ಗೊತ್ತಾಕೈತೆ ಅವ್ರಿಗೆ, ಜಡ್ಜ್ ಮಾಡ್ತಾರೆ. ಮತ್ತು ಅದು ನಿಮ್ಮ thumbnail ಏನಾದರೂ ಅಟ್ರಾಕ್ಟಿವ್ ಆಗಿತ್ತಂದ್ರೆ ಅದನ್ನು ಅವರು ಓಪನ್ ಮಾಡಿನೂ ನೋಡ್ತಾರೆ. ಅದಕ್ಕೆ ಯೂಟ್ಯೂಬ್ದಾಗ ಬ್ಯಾನರ ಮತ್ತು thumbnail, ನೀವು ಮಾಡುವಂಥ ವಿಡಿಯೋಕ್ಕೆ ಬ್ಯಾನರ್ ಮತ್ತು thumbnail ಯಾವ ರೀತಿ ರೆಡಿ ಮಾಡ್ಕೋಬೇಕು ಮತ್ತು ನಾ ಯಾವ ಆ್ಯಪ್ ಒಳಗೆ ರೆಡಿ ಮಾಡ್ಕೋತೇನೆ ಅನ್ನೋದ್ರ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಕೊನೆ ತನಕ ನೋಡಿರಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಬಾಜುಕಿನ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನಾವು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತಾವು. ಬರ್ರಿ ಹಂಗಾದ್ರೆ ಸ್ಟಾರ್ಟ್ ಮಾಡೋಣಂತ. ಇವಾಗ ನಾನು ಯಾವ ಆ್ಯಪ್ ಒಳಗೆ ನಾನು ಬ್ಯಾನರ್ ಮಾಡ್ಕೋತೇನೆ ಅಂಥೇಳಿ ನಿಮ್ಗೆ ತೋರಿಸ್ತೇನೆ. thumbnail ಮಾಡ್ಕೋತೇನೆ ಅಂತೇಳಿ pixlab ಅನ್ನೋ ಒಂದು ಆ್ಯಪ್ ಒಳಗೆ ಮಾಡ್ಕೊತೀನಿ. ಈ pixlab ಅನ್ನೋ ಆ್ಯಪ ನೀವು ಪ್ಲೇಸ್ಟೋರ್ ಒಳಗೆ ಹೋಗಿ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಕೈತಿ. ಈಗ ಪ್ಲೇಸ್ಟೋರ್ ಒಳಗೆ pixlab ಅಂತೇಳಿ ಹೊಡೆದ್ರೆ ನಿಮ್ಗೆ ಇಲ್ಲೈತೆ ನೋಡ್ರಿ. ಆಲ್ರೆಡಿ ನಾ ಇನ್ಸ್ಟಾಲ್ ಮಾಡ್ಕೊಂಡೇನಿ, ಓಪನ್ ಆಗ್ತೈತಿ. ಇನ್ಸ್ಟಾಲ್ ಮಾಡ್ಕೋರಿ, ಓಪನ್ ಮಾಡ್ಕೋರಿ. ಓಪನ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಇಂಟರ್ಫೇಸ ಓಪನ್ ಆಗ್ತೈತಿ, ಈ ಥರ ಪೇಜ್ ಓಪನ್ ಆಗ್ತೈತಿ. ಇವಾಗ ನಿಮ್ಗೆ ಇಲ್ಲೆಲ್ಲ ಈ ಥರ ಟೂಲ್ಸ್ ಎಲ್ಲ ನೋಡೋಕೆ ಸಿಗ್ತಾವು. ಇಲ್ಲೇ ಈ ಥರ ಎಲ್ಲ ನಿಮ್ಗೆ ಟೂಲ್ಸ್ ಸಿಗ್ತಾವೆ ನೋಡಾಕ. ಇವಾಗ ನಾವು ಬ್ಯಾನರ್ ಮಾಡ್ಕೋಕ ನಮ್ಗೆ ಸೈಜ್ ಸೆಟ್ಟಿಂಗ್ ಮಾಡ್ಕೋಬೇಕು. ಫಸ್ಟ್ ಸೈಜ್ ಸೆಟ್ಟಿಂಗ್ ಮಾಡ್ಕೋಬೇಕಂದ್ರೆ ಇಲ್ಲೇ 3 ಡಾಟ್ಸ್ ಕಾಣಕತ್ತಾವಲ್ಲ ಮ್ಯಾಲೆ, ಈ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಮೇಜ್ ಸೈಜ್ ಅಂತ ಒಂದು ಆಪ್ಷನ್ ಐತಿ. ಈ ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲೇ ನಿಮ್ಗೆ ಎಲ್ಲ ಥರ ಸೈಜ ಅವೈಲೇಬಲ್ ಅದಾವು. ನೀವು ಈಗ YouTube channel banner, YouTube thumbnail, ನೀವೀಗ ಯೂಟ್ಯೂಬ್ ಚಾನಲ್ ಬ್ಯಾನರ್ಗೆ ರೆಡಿ ಮಾಡ್ಕೋಕತ್ತೀರಿ. ನೀವು ಯೂಟ್ಯೂಬ್ ಚಾನಲ್ ಬ್ಯಾನರ್ ಅಂದಮೇಲೆ ಕ್ಲಿಕ್ ಮಾಡ್ಕೋರಿ, ಇಲ್ಲೇ ಓಕೆ ಕೊಡ್ರಿ. ಇವಾಗ ನಿಮ್ಗೆ ಈ ಕಲರ್ ಬೇಡ ಅಂತಂದ್ರೆ ನೀವು ಬೇರೆ ಕಲರ್ನ ಇಲ್ಲೇ ಆ್ಯಡ್ ಮಾಡ್ಕೋಬೋದು. ಇಲ್ಲೇ ಓಕೆ, ನಿಮ್ಗೆ ಕಲರ ಇದಕ್ಕೆ ನಿಮ್ಮ ಕಲರ ಬೇರೆ ಬೇಕಂತಂದ್ರೆ ನೀವು ಇಲ್ಲೇ ಕಲರ್ ಆಪ್ಷನ್ ಐತಿ, ನೀವು ಕಲರ್ ಬೇರೆ ಮಾಡ್ಕೋಬೋದು. ಇಲ್ಲೇ ಕಲರ್ ಮತ್ತು ಗ್ರೇಡಿಯಂಟ್ ಅಂತ ಐತಿ. ನಿಮ್ಗೆ ಗ್ರೇಡಿಯಂಟ್ ಬೇಕಾದ್ರೆ ಗ್ರೇಡಿಯಂಟ ಅಂದ್ರೆ ಗ್ರೇಡಿಯಂಟ್ ಆದ್ರೆ ಒಂದು ಸ್ವಲ್ಪ ಶೈನ್ ಕೊಡ್ತೈತಿ. ನಿಮ್ಗೆ ಯಾವ ಕಲರ್ ಬೇಕಲ್ಲ, ಯಾವ ಥರ ಬೇಕಲ್ಲ, ನೀವು ಆ ಥರ ಕಲರ್ನ ಇಲ್ಲೇ ಆ್ಯಡ್ ಮಾಡ್ಕೋಬೋದು. ನಾನು ಓಕೆ, ನಿಮ್ಗೆ ಕಲರ್ ಅನ್ನೋ ಆಪ್ಷನ್ನ ಇಲ್ಲೇ ಎ ಅಂತ ಕಾಣ್ಸಾಕತ್ತೈತಲ್ಲ, ಎ ಮೇಲೆ ಕ್ಲಿಕ್ ಮಾಡಿದ್ರೆ ಟೆಕ್ಸ್ಟ್ ಎಲ್ಲ ಬರ್ತಾವೆ. ಆಮೇಲೆ ಇಲ್ಲೇ ಈ ಸ್ಕ್ವೇರ್ ಮೇಲೆ ಸ್ಕ್ವೇರ್ ಅನ್ನೋ ಆಪ್ಷನ್ ಐತಿ ನೋಡ್ರಿ, ಸ್ಕ್ವೇರ್ ಐತಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲೆಲ್ಲ ನಿಮ್ಗೆ ಆಪ್ಷನ್ ಈ ಥರ ಕಾಣ್ತಾವೆ. ಸ್ಟಿಕ್ಕರ್, ಇನ್ಫೋ, ಡ್ರಾ, ಶೇಪ್ಸ್ ಅಂತೇಳಿ. ಇಲ್ಲೇ ಇದು shapes, colour, transparent, image size ಈ ಥರ ಎಲ್ಲ ಆಪ್ಷನ್ ಕಾಣ್ತೈತಿ. ಇಲ್ಲೇ ಕಲರ್ಸ್ ಅನ್ನೋ ಇದು ನಾಲ್ಕನೇ ಒಂದು ಇಲ್ಲಿ ಕಾಣಕತ್ತೈತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಕಲರ್ ಆಪ್ಷನ್ ಬರ್ತೈತಿ. ಅವಾಗ ನೀವು ನಿಮ್ಗೆ ಯಾವ ಕಲರ್ ಬೇಕಲ್ಲ ಆ ಕಲರ್ನ ಇಲ್ಲೇ ಚೂಸ್ ಮಾಡ್ಕೋಬೋದು. ಇವಾಗ ಕಲರ್ ಆಯಿತು. ಇವಾಗ ನಾವು ಯಾವುದಾದ್ರೂ ಒಂದು ಪಿಕ್ಚರ್ ಆ್ಯಡ್ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕಪ್ಪ ಅಂತಂದ್ರೆ, ನಾನಿಲ್ಲೇ ಇಲ್ಲಿ ಇಂಪೋರ್ಟ್ ಆಪ್ಷನ್ ಐತಿ, ಇಂಪೋರ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಯಾವುದು ಫೋಟೋ ಬೇಕಲ್ಲ ಆ ಫೋಟೋನ ಇಲ್ಲೇ ಇನ್ಸರ್ಟ್ ಮಾಡ್ಕೋಬೇಕಾಕೈತಿ. ಇವಾಗ ನಾನು ಒಂದು ಫೋಟೋ ಇನ್ಸರ್ಟ್, ಓಕೆ, ಇಲ್ಲೇ ನಿಮ್ಗೆ ಇಲ್ಲೆಲ್ಲ ಥರ ಯಾವ ಥರ ಸೈಜ್ ಬೇಕಲ್ಲ ಆ ಥರ ಸೈಜ್ ನೀವು ಸೈಜ್ ಇಟ್ಕೊಂಡು ಇದನ್ನ ಕ್ರಾಪ್ ಮಾಡ್ಕೋಬೋದು. ಓಕೆ, ನನಗೆ ಇವಾಗ ಇಷ್ಟ ಬೇಕು ಈ ಫೋಟೋ. ನಾನು ಈ ಥರ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೋಬೋದು. ಇಲ್ಲಿ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗ ನಾನಿಲ್ಲಿ ಹ್ಯಾಪಿ ಸಂಕ್ರಾಂತಿ ಅಂತ ಒಂದು ಬರಿತೇನೆ, ಬರೆದು ತೋರಿಸ್ತೇನೆ. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡು. ಇಲ್ಲಿ ಎ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಟೆಕ್ಸ್ಟ್ ಅನ್ನೋ ಆಪ್ಷನ್ ಬರ್ತೈತಿ. ಆಮೇಲೆ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಹ್ಯಾಪಿ ಸಂಕ್ರಾಂತಿ ಆಲ್ ಅಂತ ಬರ್ಕೊತೀನಿ. ಹ್ಯಾಪಿ ಸಂಕ್ರಾಂತಿ ಆಲ್, ಓಕೆ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೈಡ್ಗೆ ಹ್ಯಾಪಿ ಸಂಕ್ರಾಂತಿ ಆಲ್. ಓಕೆ, ಇವಾಗ ನೀವು ಇಲ್ಲ ಸೈಜ್ ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ಇಟ್ಕೋಬೋದು ನೀವು ಹ್ಯಾಪಿ ಸಂಕ್ರಾಂತಿ. ಇದಕ್ಕೆ ನೀವು ಇವಾಗ ಕಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಸಾಕಷ್ಟು ಕಲರ್ ಅವೈಲೇಬಲ್ ಇರ್ತಾವೆ, ಕಲರ್ ಚೇಂಜ್ ಮಾಡ್ಕೋಬೋದು. ಮತ್ತು ಆಮೇಲೆ ನಿಮ್ಗೆ ಬೇಕಾದ್ರೆ ಈ ಥರ ರೋಟೇಟ್ ಮಾಡ್ಕೋಬೋದು.
ಇದು ಬೋಲ್ಡ್ ಬೇಕಾದ್ರೆ ಬೋಲ್ಡ್, ಸ್ವಲ್ಪ ನಿಮ್ಮದು ಬರ್ಕೊಂಡಿದ್ದ ಲೆಟ್ರಸ್ ತಿಕ್ಕಾಗಿ ತಿನ್ನಾಕ ಕಾಣ್ತಾವು. ಇದು ಇಟಾಲಿಯನ್, ಇದು ಅಂಡರ್ಲೈನ್ ಬರ್ತೈತಿ. ಈ ಥರ ಬೇಕಾದ್ರೆ ನೀವು ಈ ಥರ, ಇದು ಅಂಡರ್ಲೈನ್ ಬ್ಯಾಡ್ ಅಂತಂದ್ರೆ ರಿಮೂವ್ ಆಕೈತಿ. ಈ ಥರ ಮಾಡ್ಕೋಬೋದು. ಇವಾಗ ಓಕೆ. ಇವಾಗ ಇಲ್ಲಿ ಕರ್ವ್ ಅಂತ ಆಪ್ಷನ್ ಕೊಟ್ಟಾರು. ನಿಮ್ಮ ಹ್ಯಾಪಿ ಸಂಕ್ರಾಂತಿ ಈ ಥರ ಕರ್ವ್ ಆಪ್ಷನ್ ಯೂಸ್ ಮಾಡಿಕೊಂಡು ಈ ಥರ ಕರ್ವ್ ಬೇಕಾದರೆ ನೀವು ಕರ್ವ್ ಮಾಡ್ಕೋಬೋದು. ಇವಾಗ ಇಲ್ಲಿ ಬ್ಯಾಕ್ಗ್ರೌಂಡ್ ಕೊಟ್ಟಾರು, ಇದನ್ನು ಎನೇಬಲ್ ಮಾಡಿಕೊಂಡ್ರೆ ಈ ಥರ ಬ್ಯಾಕ್ಗ್ರೌಂಡ್ ಬರ್ತೈತಿ. ಬ್ಯಾಕ್ಗ್ರೌಂಡ್ ಕಲರ್ ಬೇಕಾದರೆ ನೀವು ಬ್ಯಾಕ್ಗ್ರೌಂಡ್ ಕಲರ್ಗೆ ಕಲರ್ ಸೆಟ್ ಮಾಡ್ಕೋಬೋದು. ಯಾವ ಕಲರ್ ಬೇಕಲ್ಲ ಆ ಕಲರ್ ನೀವು ಬ್ಯಾಕ್ಗ್ರೌಂಡ ಹಾಕೋಬೋದು. ಈ ಫೋಟೋ ಸ್ವಲ್ಪ ಮ್ಯಾಲೆ ಮಾಡಿ. ಈಗ ಹ್ಯಾಪಿ ಸಂಕ್ರಾಂತಿ. ಓಕೆ. ಇವಾಗ ನಮ್ಗೆ ಈಗ ಇದು ಟೆಕ್ಸ್ಟ್ ಹಿಂದೆ ಹೋಗ್ಬೇಕು, ಫೋಟೋ ಹಿಂದೆ ಹೋಗ್ಬೇಕಂತಂದ್ರೆ ಇಲ್ಲೇ ನೀವು ಟು ಫ್ರಂಟ್ ಟು ಬ್ಯಾಕ್ ಅಂತ ಆಪ್ಷನ್ ಐತಿ. ನೀವು ಟು ಫ್ರಂಟ್ ಅಂತಂದ್ರೆ ನಿಮ್ಮದು ಫೋಟೋ ಮುಂದೆ ಬರ್ತೈತಿ, ಟು ಬ್ಯಾಕ್ ಅಂತಂದ್ರೆ ಫೋಟೋ ಹಿಂದೆ ಹೋಗ್ತೈತಿ. ಟು ಫ್ರಂಟ್ ಟು ಬ್ಯಾಕ್ ಅನ್ನೋ ಆಪ್ಷನ್ ಭಾಳ ಇಂಪಾರ್ಟೆಂಟ್ ಇದು ನಮ್ಗೆ. ಆಮೇಲೆ ನೀವು ಅಕ್ಷರಕ್ಕೆಲ್ಲ ಸ್ಟ್ರೋಕ್ ಕೊಡ್ಬೇಕಂತಂದ್ರೆ ಇಲ್ಲ ಸ್ಟ್ರೋಕ್ ಆಪ್ಷನ್ ಐತಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲ ಸ್ಟ್ರೋಕ್ ನಿಮ್ಗೆ ಯಾವ ಕಲರ್ ಬೇಕಲ್ಲ ಆ ಕಲರ್ ನೀವು ನೋಡಿರಿ ಕಾಣಕತ್ತೈತಲ್ಲ. ತಿನ್ಬೇಕಾದ್ರೆ ಸ್ಟ್ರೋಕ್ ಕೊಡ್ಬೋದು ಈ ಥರ. ಆಮೇಲೆ ಶ್ಯಾಡೋ ಬೇಕಂತಂದ್ರೆ ಸ್ವಲ್ಪ ಈ ಥರ ಶ್ಯಾಡೋ ಕಾಣುವಂಗೆ ನೀವು ಮಾಡ್ಕೋಬೋದು. ಆಮೇಲೆ 3D text ಇದು ಬೇಡ, ರಿಫ್ಲೆಕ್ಷನ್ ಆಕೈತಿ ಸ್ವಲ್ಪ ನಿಮ್ಗೆ. ನೋಡಿರಿ ಈ ಥರ ರಿಫ್ಲೆಕ್ಷನ್ ಆಕೈತದ, ಹಿಂಗೆ ರಿಫ್ಲೆಕ್ಷನ್ ಆಗಿರ್ತೈತಿ ಬೇಕಾದ್ರೆ. ಇವಾಗ ನಾ ಇನ್ನೊಂದು ಫೋಟೋ ಆ್ಯಡ್ ಮಾಡಿ ನಿಮ್ಗೆ ತೋರಿಸ್ತೇನೆ. ಇಲ್ಲ ಇಂಪೋರ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇನ್ನೊಂದು ಫೋಟೋ ಆ್ಯಡ್ ಮಾಡ್ಕೊಳ್ಳೋಣಂತ. ನಾನು ಇಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ರಾಪ್ ಮಾಡ್ಕೊಳ್ಳೋಣಂತ.
ಓಕೆ, ಇದು ಬ್ಯಾಕ್ ಹೋಗ್ಬೇಕು. ಈಗ ಗೋ ಟು ಬ್ಯಾಕ್ ನೋಡಿರಿ, ಬ್ಯಾಕ್ ಹೋಗ್ತದೆ. ಫ್ರಂಟ್ ಅಂತಂದರೆ ನೋಡ್ರಿ ಹಿಂಗೆ ಮ್ಯಾಲೆ ಬರಾಕತ್ತೈತಿ, ಬ್ಯಾಕ್ ಅಂತಂದರೆ ಹಿಂಗೆ ಕೆಳಗೆ ಹೋತು. ಓಕೆ ನೋಡ್ರಿ, ಈ ಥರ ನಾವು ಬ್ಯಾನರ್ ರೆಡಿ ಮಾಡ್ಕೋಬೋದು. ಅಟ್ರಾಕ್ಟಿವ್ ಆಗಿ ನಾವು ತಮ್ನೇಲನ್ನು ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಮಾಡ್ಕೊಳ್ಳೋದಂತ ಹೇಳಿ. ಆಮೇಲೆ ಇದನ್ನು ಸೇವ್ ಮಾಡ್ಬೇಕಂತಂದರೆ ಇಲ್ಲೇ ಒಂದು ಮ್ಯಾಲೊಂದು ಇಲ್ಲೇ ಆಬ್ಜೆಕ್ಟ್ ಐತಿ, ಇಲ್ಲೇ ಸೇವ್ ಆ್ಯಸ್ ಇಮೇಜ್ ಅಂತ ಕೊಟ್ಟರೆ ಇಲ್ಲೇ ನೀವು ಸೇವ್ ಟು ಗ್ಯಾಲರಿ ಅಂತ ಇಲ್ಲೇ ನಿಮ್ಗೆ ಇಮೇಜ್ ಫಾರ್ಮ್ಯಾಟ್ ಕೇಳ್ತೈತಿ. ನೀವು PNG ಒಳಗಾದರೂ ಮಾಡ್ಕೋಬೋದು, JPG ಒಳಗಾದರೂ ಮಾಡ್ಕೋಬೋದು. ಆಮೇಲೆ ಈಗ ಸೇವ್ ಟು ಗ್ಯಾಲರಿ ಅಂತಂದ್ರೆ ನಮ್ಮ ಗ್ಯಾಲರಿ ಒಳಗೆ ಇದು ನಾವು ಮಾಡ್ಕೊಂಡಿದ್ದಂಥ ಬ್ಯಾನರ್ ಸೇವ್ ಆಗಿರ್ತೈತಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಈ ಥರ ಬ್ಯಾನರ್ ಮಾಡ್ಕೊಳ್ಳೋದಂತ ಹೇಳಿ.
ಈ ವಿಡಿಯೋ ನಿಮ್ಗೆ ಇಂಫಾರ್ಮೇಟಿವ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೋರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ.